ಧರ್ಮಸ್ಥಳ ಶವ ರಹಸ್ಯ ಹೆಚ್ಚಿದ ಮತ್ತಷ್ಟು ಕುತೂಹಲ. ಅಸ್ಥಿಪಂಜರ ಸಿಕ್ಕರೆ ಮುಂದೇನ್ ಮಾಡುತ್ತೆ ಹಾಗಾದ್ರೆ SIT? ಈಗಾಗಲೇ ಸ್ಥಳ ಗುರುತನ್ನ ಮಾಡಲಾಗಿದೆ. ನಿನ್ನೆ ಅನಾಮಿಕ ವ್ಯಕ್ತಿಯನ್ನ ಕರೆದುಕೊಂಡು ಹೋಗಿ ಅಸ್ಥಿಪಂಜರ ಪತ್ತೆ ಬಳಿಕ ಹಾಗಾದ್ರೆ ಕಾನೂನು ಪ್ರಕ್ರಿಯೆಗಳು ಏನೇನಾಗಿರುತ್ತೆ? ಅಸ್ಥಿಪಂಜರ ಸಿಕ್ಕ ಸ್ಥಳವನ್ನ ಸಂರಕ್ಷಿಸಲಾಗಿದೆ, ಸುತ್ತಲೂ ಸಹ ಭದ್ರತೆ ಕೊಡಲಾಗಿದೆ. ವಸ್ತುಗಳು, ಬಟ್ಟೆಗಳ ಸಹಿತ ಸಾಕ್ಷ್ಯ ಇದ್ದರೆ ಅದನ್ನ ಸಂಗ್ರಹ ಮಾಡಲಾಗುತ್ತೆ. ಅಸ್ಥಿಪಂಜರ ಸಂಗ್ರಹಿಸಿ ಫೊರೆನ್ಸಿಕ್ ಮೂಲಕ ವಿಶ್ಲೇಷಣೆ ಮಾಡಲಾಗುತ್ತೆ. ಅಸ್ಥಿಪಂಜರದಿಂದ ಬೆನ್ನಿನ ಮೂಳೆ, ಹಲ್ಲು ಬಳಸಿ DNA ಸಂಗ್ರಹ ಮಾಡ್ತಾರೆ. ಮಿಸ್ಸಿಂಗ್ ಮಾಸ್ ಡಾಟಾ ಜೊತೆಗೆ DNA matching ಮಾಡಲಾಗುತ್ತೆ. ಕೋರ್ಟ್ ಅನುಮತಿಯೊಂದಿಗೆ ಪರೀಕ್ಷೆಯನ್ನ ನಡೆಸಲಿದೆ SIT. ಈಗಾಗಲೇ ಅನಾಮಿಕ ವ್ಯಕ್ತಿ ನಿನ್ನೆ ಸ್ಥಳವನ್ನ ತೋರಿಸಿದಾನೆ. ಆ ಎಲ್ಲ ಸ್ಥಳಗಳನ್ನ ಗುರುತು ಮಾಡಲಾಗಿತ್ತು, ಅಲ್ಲಿ ಭದ್ರತೆಯನ್ನ ಸಹ ಒದಗಿಸಲಾಗಿದೆ. ಹಾಗಾದ್ರೆ ಮುಂದೆ ಏನು ಮಾಡುತ್ತೆ SIT? S ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಭರತ್ರಾಜ್, ಒಂದು ವೇಳೆ ಇವತ್ತೇ ಉತ್ಖನನ ಆಗಿದ್ದೆ ಆದ್ರೆ ಮುಂದೆ ಯಾವ ರೀತಿಯಾದಂತಹ ಪ್ರೊಸೀಜರ್ ಇರುತ್ತೆ? SIT ಯಾವ ರೀತಿಯಾಗಿ ಸಿದ್ಧತೆ ಮಾಡ್ಕೊಳ್ತಾ ಇದೆ?
ಪ್ರಗತಿ, ಹೌದು, ಇವತ್ತಿನ ದಿನಕ್ಕೆ ಹೋಲಿಕೆ ಮಾಡಿದರೆ ಈಗಾಗಲೇ ಸಮಯ ಆಗ್ತಾ ಬಂತು. ಆದರೆ ಇನ್ನೂ ಕೂಡ ಆ ಉತ್ಖನನ ಆಗಲಿ ಅಥವಾ ಮಹಜರು ಪ್ರಕ್ರಿಯೆಗಳಾಗಲಿ ಯಾವುದನ್ನು ಕೂಡ SIT ಆರಂಭಿಸಿಲ್ಲ. ಬೆಳ್ತಂಗಡಿಯ SIT ಕಚೇರಿಗೆ ಎಲ್ಲರೂ ಕೂಡ ಆಗಮಿಸಿದ್ದಾರೆ. ದೂರುದಾರ ಬಂದಿದ್ದಾರೆ, SITಗೆ ಅಧಿಕಾರಿಗಳು ಬಂದಿದ್ದಾರೆ, ಅದರ ವೈದ್ಯರು ಬಂದಿದ್ದಾರೆ, ಅದರ ಜೊತೆಗೆ ಅಸಿಸ್ಟೆಂಟ್ ಕಮಿಷನರ್ ಅಲ್ಲೇ ಪಕ್ಕದಲ್ಲಿರುವಂಥ ಬೆಳ್ತಂಗಡಿ ತಾಲೂಕು ಕಚೇರಿಗೆ ಅವರು ಕೂಡ ಬಂದಿರುವಂಥದ್ದು. ಹಾಗಾಗಿ ಮುಂದಿನ ಪ್ರೋಸೆಸ್ ಏನು ಅನ್ನುವಂಥದ್ದನ್ನು ಎಲ್ಲರೂ ಕೂಡ ಕಾದು ನೋಡ್ತಾ ಇರುವಂಥದ್ದು. ಒಂದು ಭಾಗದಲ್ಲಿ ಹೇಳ್ತಾ ಇರುವಂಥದ್ದು, ಎರಡು ಕಡೆಗಳಲ್ಲಿ ಇನ್ನೂ ಕೂಡ ಆ ಜಾಗಗಳನ್ನು ಗುರುತಿಸುವಂಥ ಪ್ರಕ್ರಿಯೆಗಳು ನಡಿಬೇಕು, ಆ ಬಳಿಕವೇ ಅವರು ಉತ್ಖನನ ಮಾಡ್ತಾರೆ. ಹಾಗಾಗಿ ಅವರು ಉತ್ಖನನ ಆರಂಭ ಮಾಡೋದಾದ್ರೆ ಎಲ್ಲಿಂದ ಅವ್ರು ಮಾಡ್ತಾರೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋದ್ರೆ, ಇಲ್ಲಿ ಇದು ನೇತ್ರಾವತಿ ಸ್ನಾನಘಟ್ಟ. ನಾವು ನೇತ್ರಾವತಿ ನದಿಯ ಹರಿವನ್ನು ನೋಡಬಹುದು. ಈ ಒಂದು ಭಾಗದಲ್ಲಿ ನೇತ್ರಾವತಿ ಹರ್ಕೊಂಡು ಹೋಗುವಂಥದ್ದು ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಭಕ್ತರು ಇದೇ ಜಾಗಕ್ಕೆ ಬರ್ತಾರೆ. ಈ ಒಂದು ಪಕ್ಕದಲ್ಲೇ ಇರುವಂಥ ಜಾಗಕ್ಕೆ ನಿನ್ನೆ ಫಸ್ಟ್ ಟೈಮ್ ಆಗಿ ಆತನನ್ನ ಇದೇ ಜಾಗಕ್ಕೆ ಕರ್ಕೊಂಡು ಬಂದರು. ಈ ಒಂದು ಜಾಗಕ್ಕೆ ಕರ್ಕೊಂಡು ಬಂದು ಇಲ್ಲೇ ಇರುವಂತಹ ಒಂದು ಕಬ್ಬಿಣದ ಸರಳುಗಳನ್ನೇನು ಹಾಕಿದ್ದಾರೆ ಅಲ್ಲಿ ನೀವು ಗಮನಿಸಬಹುದು. ಅದರ ಎಡಭಾಗಕ್ಕೆ ಅವರು ಹೋಗ್ತಾರೆ. ಎಡಭಾಗಕ್ಕೆ ಹೋಗಿ ಅಲ್ಲೊಂದು ಹಳೆಯ ಕಟ್ಟಡ ಇರುವಂಥದ್ದು. ಆ ಕಟ್ಟಡದ ಎಂಟ್ರಿ ಪಾಯಿಂಟ್ ನಲ್ಲಿ ಮೊದಲ ಗುರುತನ್ನ ಗುರುತಿಸಿ ಆ ಬಳಿಕ ಆ ಕಾಡಿನ ಒಳಭಾಗಕ್ಕೆ ಹೋಗ್ತಾರೆ. ನಮಗೆ ತಿಳಿದ ಮಾಹಿತಿ ಪ್ರಕಾರ ದಟ್ಟವಾದ ಕಾಡು, ರಿಸರ್ವ್ ಫಾರೆಸ್ಟ್, ಕರ್ನಾಟಕ ಅರಣ್ಯ ಇಲಾಖೆಗೆ ಸೇರಿದಂಥ ಜಾಗ, ಅರಣ್ಯ ಇಲಾಖೆಯ ವ್ಯಾಪ್ತಿಯಲ್ಲಿರುವಂತಹ ದಟ್ಟವಾದಂತಹ ಕಾಡು, ಒಳಭಾಗದಲ್ಲಿ ನಡ್ಕೊಂಡು ಹೋಗ್ಲಿಕ್ಕೂ ಕೂಡ ಬಹಳ ಕಷ್ಟಪಡುವಂತಹ ಕಾಡಿನ ಒಳಭಾಗದಲ್ಲಿ ಸುಮಾರು 10 ಪಾಯಿಂಟ್ಗಳನ್ನು ಗುರುತಿಸಿ ಅಲ್ಲಿನ ಕ್ರೈಮ್ ಸೀನ್ಗಳನ್ನ ಸೇವ್ ಮಾಡಿ ಅದರ ಜೊತೆಗೆ ಅಲ್ಲಿ ನಂಬರ್ಗಳನ್ನು ಹಾಕಿರುವಂಥದ್ದು. ಅದರ ಜೊತೆಗೆ ಅಲ್ಲಿಂದ ಸುಮಾರು 1.5 1-1.5 ಕಿಲೋಮೀಟರ್ ದೂರಕ್ಕೆ ನಡ್ಕೊಂಡು ಹೋಗಿದ್ದಾನೆ. ಅಂದರೆ ಆತನೇ ಮೊದಲು ನಡ್ಕೊಂಡು ಹೋಗ್ತಾನೆ. ಆತ ನಡ್ಕೊಂಡು ಹೋಗೋ ದಾರಿಯಲ್ಲಿ ಆತನನ್ನ ಫಾಲೋ ಮಾಡಿಕೊಂಡು ಅಧಿಕಾರಿಗಳು ಹೋಗಬೇಕು. IPS ದರ್ಜೆ ಅಧಿಕಾರಿ, ತನಿಖಾಧಿಕಾರಿ ಜಿತೇಂದ್ರ ದಯಾಮ ಅವರ ಟೀಮ್ ಅದರ ಜೊತೆಗಿತ್ತು. ಅವನು ಗುರುತಿಸಿದ ಜಾಗಗಳಲ್ಲಿರುವಂಥದ್ದು. ಹಾಗಾಗಿ ಇವತ್ತು ಒಂದು ವೇಳೆ ಉತ್ಖನನಕ್ಕೆ ಬಂದರೆ ಇಲ್ಲಿಂದ ಆರಂಭ ಆಗುತ್ತೆ. ಇಲ್ಲಿಂದ ಆರಂಭ ಆಗಿ 8ನೇ ನಂಬರ್ನವರೆಗೂ ಕೂಡ ಅಲ್ಲಿ ಅಂತ್ಯದವರೆಗೂ ಕೂಡ ಹೋಗ್ತಾರೆ. ಮತ್ತೆ 13 ಮತ್ತು 8 ನಂಬರ್ಗಳು ಮಾತ್ರ ಸಾರ್ವಜನಿಕರಿಗೆ ಒಂದು ರಸ್ತೆ ಬದಿಗೆ ಕಾಣುವಂಥದ್ದು. ಉಳಿದೆಲ್ಲವೂ ಕೂಡ ಕಾಡಿನ ಏರಿಯಾಗಳಲ್ಲಿ ಅವರು ಗುರುತಿಸಿರುವಂಥ ಜಾಗಗಳು. ಇದು ಬಹಳ ಗಮನಿಸಬೇಕಾದಂಥ ಅಂಶ. ಅದರ ಜೊತೆಗೆ ಇಲ್ಲಿ ಯಾವ ರೀತಿಯಾಗಿ ಇದರ ಪ್ರಕ್ರಿಯೆಗಳು ನಡೆಯುತ್ತೆ, ಇದರ ಉತ್ಖನನ ಪ್ರಕ್ರಿಯೆಗಳು ನಡೆಯುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಒಂದು ಉತ್ಖನನ ಪ್ರಕ್ರಿಯೆಗಳನ್ನು ಕಾನೂನಾತ್ಮಕವಾಗಿ ಹೇಗೆ ರೆಕಾರ್ಡ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು. ಯಾಕಂದ್ರೆ ಒಂದು ವೇಳೆ ಬುರುಡೆ ಸಿಕ್ಕಿದ್ರೆ ಮತ್ತು ಅಲ್ಲಿ ಅಸ್ಥಿಪಂಜರಗಳು ಸಿಕ್ಕಿದ್ರೆ ಅದನ್ನ ಮೊದಲ ಹೊರಗಡೆ ತೆಗೆದು ವೈದ್ಯರ ಸಮ್ಮುಖದಲ್ಲಿ ಅದನ್ನು ಅನಾಟಮಿ ಪೋಸ್ನಲ್ಲಿ, ಅಂದ್ರೆ ನಾವು ಮನುಷ್ಯರು ಹೇಗಿರ್ತೀವೋ ತಲೆ ಕುತ್ತಿಗೆ ಆಗಿರ್ಬೋದು, ತಲೆ ಆಗಿರ್ಬೋದು, ಕೈಕಾಲುಗಳು ಹೇಗಾಗಿರ್ಬೋದು, ಅದನ್ನು ಜೋಡಿಸುವಂಥ ಪ್ರಕ್ರಿಯೆಗಳಾಗುತ್ತೆ. ಆ ಜೋಡಿಸುವ ಪ್ರಕ್ರಿಯೆಗಳು ಯಾಕಾಗುತ್ತೆ ಅಂದ್ರೆ ಆ ಒಂದು ಜಾಗದಲ್ಲಿ ಕೇವಲ ಒಂದೇ ಮೃತದೇಹ ಇದೆಯಾ, ಬೇರೆ ಮೃತದೇಹಗಳಿದೆಯಾ ಅನ್ನುವಂಥದ್ದನ್ನು ನೋಡಲಿಕ್ಕೆ ಆ ಸ್ಪಾಟ್ನಲ್ಲೇ ಅನಾಟಮಿ ಮಾದರಿಯಲ್ಲಿ ಅದನ್ನು ಜೋಡಿಸುವ ಪ್ರಕ್ರಿಯೆಗಳಾಗುತ್ತೆ. ಆ ಬಳಿಕ FSL team ಆ ಇಡೀ ಸೀನ್ ಆಫ್ ಕ್ರೈಮ್ ಏನಿದೆ ಅಲ್ಲಿ ಸಿಗುವಂಥ ಅಷ್ಟೋ ವಸ್ತುಗಳನ್ನು ಸಂಗ್ರಹ ಮಾಡಬೇಕು. ಸಣ್ಣದಾದ ಒಂದು ಚಾಕ್ಲೇಟ್ ಪೇಪರ್ಗೆ ಆ ಮಣ್ಣಿನ ಅಡಿಯಲ್ಲಿ ಸಿಕ್ಕಿದ್ರು ಕೂಡ ಅದು ಕೂಡ ಒಂದು ಸಾಕ್ಷ್ಯವಾಗಿ ಈ ಪ್ರಕರಣದಲ್ಲಿ ಬಹಳ ದೊಡ್ಡ ಟ್ವಿಸ್ಟ್ಗಳನ್ನು ಫ್ಯೂಚರ್ನಲ್ಲಿ ಕೊಡಬಹುದು. ಹಾಗಾಗಿ ಅದನ್ನು ಸಂಗ್ರಹಿಸುವಂಥದ್ದು, ಅವರ ಬಟ್ಟೆಗಳು ಉಳಿದಿದ್ರೆ ಆ ಬಟ್ಟೆಯ ಮಾದರಿಗಳನ್ನು ಸಂಗ್ರಹಿಸುವಂಥದ್ದು, ಆ ಜಾಗದ ಫುಟ್ ಪ್ರಿಂಟ್ ಅನಾಲಿಸಿಸ್ ಆಗಬೇಕು, ಮಣ್ಣಿನ ಪದರಗಳ ಆ ಪದರಗಳೇನಿದೆ ಅಂದ್ರೆ ತೀರಾ ಹಲವು ವರ್ಷಗಳ ಹಿಂದೆ ಅದನ್ನು ಹೂತು ಹಾಕಲಾಗಿದೆ ಅಥವಾ ತೀರಾ ಇತ್ತೀಚಿನ ದಿನಗಳಲ್ಲಿ ಏನೋ ಹೋದ್ರೂ ಹೂತು ಹಾಕಲಾಗಿದೆ ಅನ್ನೋದನ್ನು ನೋಡಲಿಕ್ಕೆ ಆ ಮಣ್ಣಿನ ಸಡಿಲತೆಗಳು ಮತ್ತು ಅದರ ಪದರಗಳ ಆ ರೇಂಜ್ಗಳನ್ನು ವಿಶ್ಲೇಷಣೆ ಮಾಡಬೇಕಾಗುತ್ತೆ. ಅದರ ಜೊತೆಗೆ ಮಣ್ಣನ್ನು ಸಂಗ್ರಹಿಸಿ ಆ ಮಣ್ಣಿನ ಹವಾಗುಣಕ್ಕೆ ಅನುಗುಣವಾಗಿ ಸ್ಥಳೀಯ ಪರಿಸರದ ರಿಪೋರ್ಟ್ಗಳಿಗೆ, ಅಂದ್ರೆ ಇಲ್ಲಿನ ಮಣ್ಣನ್ನೇ ಆ ಮಣ್ಣು ಹೂತ ನಂತರ ಆ ಮಣ್ಣಿಗೆ ಹಾಕಲಾಗಿದೆ, ಬೇರೆ ಜಾಗದ ಮಣ್ಣುಗಳೇನಾದರೂ ಅದರಲ್ಲಿ ಇದೆಯಾ ಅಂದ್ರೆ ಬೇರೆ ಕಡೆಗಳಲ್ಲಿ ಅದನ್ನ ಕೊಲೆಗೆ ಇದು ಅಥವಾ ಬೇರೆ ಜಾಗದಲ್ಲಿ ಸಿಕ್ಕ ಶವಗಳನ್ನು ಅಲ್ಲಿ ತಂದಿಟ್ಟಿದ್ದಾರಾ, ಅಲ್ಲಿ ಸಿಗುವಂತ ಮಣ್ಣಿನಲ್ಲಿ ಏನಾದರೂ ವೈವಿಧ್ಯತೆಗಳಿದೆಯಾ ಅನ್ನುವಂಥದ್ದು. ಯಾಕಂದ್ರೆ ಇಲ್ಲಿನ ಮಣ್ಣೇ ಆಗಿದೆ ಅದು ಒಂದೇ ರೀತಿಯಾಗಿರುತ್ತೆ, ಬೇರೆ ಜಾಗದ ಮಣ್ಣೇನಾದರೂ ಅದರಲ್ಲಿ ಇದ್ದಿದ್ರೆ ಅದನ್ನು ವಿಶ್ಲೇಷಣೆ ಮಾಡುವಂತಹ ಪ್ರಕ್ರಿಯೆಗಳು ಕೂಡ ನಡೆಯುತ್ತೆ. ಹಾಗಾಗಿ ಫೊರೆನ್ಸಿಕ್ ಅನ್ನುವಂಥದ್ದು ಕೇವಲ ಫೊರೆನ್ಸಿಕ್ ಸೋಕೋ ಡಿಪಾರ್ಟ್ಮೆಂಟ್ ಆಗಲಿ ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ ಆಗಲಿ ಅದು ಬಹಳ ಇಂಪಾರ್ಟೆಂಟ್ ಅನಿಸೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಫೊರೆನ್ಸಿಕ್ ವೈದ್ಯರ ಉಪಸ್ಥಿತಿ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ KMC ಆಸ್ಪತ್ರೆ 4 ಜನ ವೈದ್ಯರು, ಒಬ್ಬ HODಯನ್ನು ಸೇರಿಸಿದಂತೆ 3 ಜನ ಅವರ ಸಹಾಯಕರು ಸೇರಿದಂತೆ 4 ಜನ ಅವರಿರ್ತಾರೆ. ಅವರು ಬಹಳ ಗಮನಾರ್ಹವಾಗಿ, ಯಾಕಂದ್ರೆ ಸ್ಕೆಲಿಟನ್ ಸುಮಾರು ವರ್ಷಗಳ ಹಿಂದೆ ಅಂದ ಕಾರಣಕ್ಕಾಗಿ ಅಸ್ಥಿಪಂಜರಗಳೇ ಸಿಗುವಂತ ಸಾಧ್ಯತೆಗಳಿರುವಂಥದ್ದು. ಹಾಗಾಗಿ ಅಸ್ಥಿಪಂಜರಗಳಲ್ಲಿ ಅದರ ಮಾಹಿತಿಗಳನ್ನು ಶೇಖರಿಸಿ ಅದನ್ನ ಮತ್ತೆ ಅದರ ಒಬ್ಬ ತಜ್ಞ, ಬಹಳ ತಜ್ಞ ಆಗಿರ್ತಕ್ಕಂಥ ಒಬ್ಬ ಏನಾದರೂ ಫೊರೆನ್ಸಿಕ್ ವೈದ್ಯರಿದ್ರೆ ಅವರು ಆ ಕ್ಷಣಕ್ಕೆ ಅದರ ಅದು ಗಂಡೋ ಹೆಣ್ಣೋ ಅನ್ನುವಂಥದ್ದನ್ನು ಅದರ ಮೂಳೆಗಳನ್ನು ಪರೀಕ್ಷೆ ಮಾಡಿ ಹೇಳ್ತಾರೆ ಅನ್ನುವಂಥದ್ದು ನಮಗೆ ಒಬ್ಬ ಫೊರೆನ್ಸಿಕ್ ವೈದ್ಯರು ಸಿಕ್ಕಿ ಹೇಳಿರುವಂಥ ಮಾಹಿತಿ. ಅದರ ಜೊತೆಗೆ ಅದರ ಹೈಟ್ ನೋಡಬೇಕು, ಅದರ ಅದು ಯಾವಾಗ ಸತ್ತಿದೆ, ಅದರ ವಯಸ್ಸು ನೋಡಬೇಕು, ಗಂಡೋ ಹೆಣ್ಣು ಅನ್ನುವಂಥದ್ದು ಪರೀಕ್ಷೆಗಳಾಗ.
ಭರತ್, ಈಗ ಆಲ್ರೆಡಿ ಕ್ರೈಮ್ ಸೀನ್ ಅನ್ನ ಮಾರ್ಕ್ ಮಾಡಿರೋದ್ರಿಂದಾಗಿ ಆದಷ್ಟು ಬೇಗ ಹಾಗಾದ್ರೆ ಉತ್ಖನನ ಆಗ್ಬೇಕಾಗತ್ತೆ. ಸಾಕ್ಷಿಗಳನ್ನ ಉಳಿಸ್ಕೊಳ್ಬೇಕು ಅಂದ್ರೆ ಆದಷ್ಟು ಬೇಗ ಆಗಬೇಕು. ನೀವು ಈಗಾಗಲೇ ಹೇಳ್ತಾ ಇದ್ರಿ ವೈದ್ಯರು ಬಂದಿದ್ದಾರೆ, ಹಾಗೆ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ ಅನ್ನುವಂತಹ ಮಾಹಿತಿಯನ್ನ. ಹಾಗಾದ್ರೆ ಇವತ್ತಾಗುವಂತಹ ಸಾಧ್ಯತೆ ಎಷ್ಟಿದೆ ಅಂತ ಅನ್ನಿಸ್ತಾ ಇದೆ ಭರತ್?
ಪ್ರಗತಿ AC ಅವರು ಸ್ವತಃ ಅದರ ಮ್ಯಾಜಿಸ್ಟ್ರೇಟ್ ದರ್ಜೆ ಅಧಿಕಾರಿ ಇರಬೇಕು ಅನ್ನುವಂಥ ಕಾರಣಕ್ಕಾಗಿ ಇದು ಪುತ್ತೂರು ಅಸಿಸ್ಟೆಂಟ್ ಕಮಿಷನರ್ ವ್ಯಾಪ್ತಿಗೆ ಸೇರುವಂಥದ್ದು. ಹಾಗಾಗಿ AC ಅವರು ಬೆಳ್ತಂಗಡಿಗೆ ಬಂದಿದ್ದಾರೆ. ಅದನ್ನೆಲ್ಲ ಗಮನಿಸ್ತಾ ಹೋದ್ರೆ ಇವತ್ತು ಉತ್ಖನನ ಪ್ರಕ್ರಿಯೆಯನ್ನು ಅವರು ಆರಂಭಿಸಬಹುದು. ಯಾಕಂದ್ರೆ ಮಹಜರು ಪ್ರಕ್ರಿಯೆಯಲ್ಲಿ AC ಅವರ ಉಪಸ್ಥಿತಿಯ ಅಗತ್ಯತೆಗಳಿರೋದಿಲ್ಲ. ಹಾಗಾಗಿ AC ಅವರು ಬಂದಿರುವಂಥ ಕಾರಣದಿಂದಾಗಿ ಇವತ್ತು ಬಹುತೇಕ ಉತ್ಖನನ ಪ್ರಕ್ರಿಯೆ ಆರಂಭ ಆಗೋದು. ಯಾಕಂದ್ರೆ ಒಂದು ಜಾಗದಲ್ಲಿ ಒಂದು 2-3 ಗಂಟೆಗಳ ಕಾಲ ಆ ಪ್ರಕ್ರಿಯೆಗಳು ಮುಂದುವರಿಬೇಕು. ಬಹಳ ಕಾನೂನಾತ್ಮಕವಾದಂಥ ಪ್ರೊಸೀಜರ್. ಇನ್ನು ನೀವು ಹೇಳದಂತೆ ಅದನ್ನ ಸಾಕಷ್ಟು ಡಿಲೇ ಮಾಡಿದ್ರೆ ಅದಕ್ಕೆ ಭದ್ರತೆ ಕೊಡುವಂಥದ್ದು ಮತ್ತು ಪಾರದರ್ಶಕತೆಯನ್ನು ಉಳಿಸಿಕೊಳ್ಳುವಂಥದ್ದು, ತನಿಖೆಯ ಪಾರದರ್ಶಕತೆಯ ಬಗ್ಗೆಯೂ ಕೂಡ ಸಾರ್ವಜನಿಕವಾಗಿ ಅನುಮಾನಗಳು ಬರಬಹುದು. ಅದರ ಜೊತೆಗೆ ಆ ಒಂದು ಇದರಲ್ಲಿ ಸಾಕ್ಷ್ಯನಾಶದ ಇದು ಆ ಅನುಮಾನಗಳು ಕೂಡ, ಶಂಕೆಗಳು ಕೂಡ ಫ್ಯೂಚರ್ನಲ್ಲಿ ಬರಬಹುದು. ಹಾಗಾಗಿ ಆ ಸಾಧ್ಯತೆಗಳೆಲ್ಲವೂ ಆತಂಕಗಳೆಲ್ಲವೂ ಇರುವಂಥ ಕಾರಣದಿಂದಾಗಿ ಈ ನಿನ್ನೆ ಮಾಡಿದ ಪ್ರೊಸೆಸ್ಗಳನ್ನು ಇವತ್ತು ಸ್ವಲ್ಪ ಕಂಟಿನ್ಯೂ ಮಾಡಿದ್ರು ಕೂಡ ಉತ್ಖನನದ ಪ್ರೊಸೆಸ್ಗಳು ಇವತ್ತೇ ಆರಂಭ ಆಗಬಹುದು ಅನ್ನುವಂಥ ನಿರೀಕ್ಷೆಗಳಿದೆ. ಆದರೆ ಮಧ್ಯಾಹ್ನ ಆಗ್ತಾ ಬಂತು, ಯಾವಾಗ ಅದನ್ನು ಆರಂಭಿಸ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಆ ಪಂಚಾಯತ್ ಸಿಬ್ಬಂದಿ ತಯಾರಾಗಿದ್ದಾರೆ, ಅದರ ಜೊತೆಗೆ ಒಂದಷ್ಟು ಅರಣ್ಯ ಇಲಾಖೆಯ ಸಿಬ್ಬಂದಿಗಳನ್ನು ಕೂಡ ತಯಾರು ಮಾಡಿ ಇಡಲಾಗಿದೆ. ಅವರಿಗೆ ಬೇಕಾದ ಪರಿಕರಗಳೆಲ್ಲವೂ ಕೂಡ ರೆಡಿಯಾಗಿದೆ. ಇನ್ನು ಉಳಿದಿರುವಂಥದ್ದು ದೂರುದಾರ ಬರಬೇಕು. ಹಾಗಾಗಿ ದೂರುದಾರ ಒಂದು ಹಂತಕ್ಕೆ ಕೆಲವೊಂದು ಕಡೆಗಳಲ್ಲಿ ಅದನ್ನು ನೋಟ್ ಮಾಡುವಂಥ ಪ್ರಕ್ರಿಯೆಗಳಲ್ಲಿ ಮಾತ್ರ ಮತ್ತೆ ಮಾಡಬಹುದು. ಹಾಗಾಗಿ ಉತ್ಖನನ ಪ್ರಕ್ರಿಯೆಗಳಲ್ಲಿ ಆತನ ಉಪಸ್ಥಿತಿಗಳು ಇರಬೇಕು ಅಂತ ಏನು ಇಲ್ಲ ಅನ್ನುವಂಥದ್ದನ್ನು ಕೆಲವೊಬ್ರು ಹೇಳ್ತಾರೆ. ಆದರೆ ಆತನ ಉಪಸ್ಥಿತಿ ಇರಬೇಕು ಅಗತ್ಯವಾಗಿ ಅನ್ನುವಂಥದ್ದು ಮಾತುಗಳು ಕೂಡ ಇರುವಂಥದ್ದು. ಹಾಗಾಗಿ ಆತನ ಉಪಸ್ಥಿತಿಯಲ್ಲಿ ಇದು ನಡೆಯುತ್ತಾ ಅಥವಾ ಆತನ ಉಪಸ್ಥಿತಿ ಇರದೆ ಆ ಈ ಪ್ರಕ್ರಿಯೆಗಳು ನಡೆಯುತ್ತಾ ಅನ್ನುವಂಥದ್ದನ್ನು ಕೂಡ ನಾವು ನೋಡಬೇಕಾಗುತ್ತೆ. ಅದರ ಜೊತೆಗೆ ಈ ಎಲ್ಲ ಪ್ರಕ್ರಿಯೆಗಳನ್ನು ರೆಕಾರ್ಡ್ ಮಾಡ್ಕೊಳ್ಳುವಂಥದ್ದು ಕೂಡ ಬಹಳ, ಯಾಕಂದ್ರೆ ಒಂದೇ ಕಡೆಯಲ್ಲಿ ಆಗುದಿಲ್ಲ, ಒಂದೇ ಕಡೆಯಲ್ಲಿ ಏಕಕಾಲದಲ್ಲಿ ಆಗುತ್ತಾ ಬೇರೆ ಬೇರೆ ಜಾಗಗಳಲ್ಲಿ ಮಾಡಿಕೊಂಡು ಅವರು ಮುಂದಕ್ಕೆ ಹೋಗ್ತಾರೆ ಅನ್ನುವಂಥದ್ದು ಕೂಡ ನೋಡಬೇಕಾಗುತ್ತೆ.
Okay, Thank you Bharat ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.